ದೋಹಾ ಮೇಲೆ ದಾಳಿ ಮೂಲಕ ಇಸ್ರೇಲ್ ಐತಿಹಾಸಿಕ ಪ್ರಮಾದ ಎಸಗಿದೆಯಾ? ಅರಬ್ ರಾಷ್ಟ್ರಗಳು ಈಗ ಇಸ್ರೇಲ್ಗೆ ತಕ್ಕ ಪ್ರತ್ಯುತ್ತರವನ್ನ ನೀಡೋದಕ್ಕೆ ಒಂದಾಗತ್ವಾ? ಈ ದಾಳಿಯ ಮೂಲಕ ನೇತನ್ಯಾಹು ಮಾಡಿರೋದು ಅಂತಾರಾಷ್ಟ್ರೀಯ ಕಾನೂನಿನ ನೇರ ಉಲ್ಲಂಘನೆನಾ? ಖತರ್ ಮೇಲಿನ ಇಸ್ರೇಲ್ನ ಈ ಆಕ್ರಮಣ ಮಧ್ಯಪ್ರಾಚ್ಯದ ಶಾಂತಿಯ ಸಾಧ್ಯತೆಗಳನ್ನ ಸಮಾಧಿ ಮಾಡಿದ್ಯಾ? ಅಮೆರಿಕ ಈಗಲೂ ಇಸ್ರೇಲ್ ಅನ್ನ ಕುರುಡಾಗಿ ಬೆಂಬಲಿಸುತ್ತಾ ಅಥವಾ ಅರಬ್ ಒತ್ತಡಕ್ಕೆ ಮಣಿಯುತ್ತಾ? ಗಾಜಾವನ್ನ ಇಸ್ರೇಲ್ ಸರ್ವನಾಶ ಮಾಡ್ತಾ ಇರುವಾಗ್ಲೂ ಮೂಕ ಪ್ರೇಕ್ಷಕರಾಗಿದ್ದಂತಹ ಅರಬ್ ದೇಶಗಳು ಈಗ ತಮ್ಮ ಬುಡಕ್ಕೆ ಬರುವಾಗ ಎಚ್ಚೆತ್ತುಕೊಂಡು ಇಸ್ರೇಲ್ ವಿರುದ್ಧ ಮುಗಿಬೀಳಲಿವೆಯಾ? ಪ್ಯಾಲೆಸ್ತೀನ ಸರ್ವನಾಶಕ್ಕೆ ಪಣ ತೊಟ್ಟು ಆಕ್ರಮಣ ಮಾಡ್ತಾ ಇರುವಂತಹ ಇಸ್ರೇಲ್ ಈಗ ನೇರವಾಗಿ ಪ್ರಭಾವಿ ದೇಶ ಖತರ್ ಮೇಲೇನೆ ದಾಳಿ ಮಾಡಿರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ಏನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಇಸ್ರೇಲ್ನ ಯುದ್ಧದಾಹ ತಣಿತಾ ಇಲ್ಲ, ಅದು ಜಗತ್ತನ್ನ ವಿನಾಶದತ್ತ ತಳ್ತಾನೆ ಇದೆ. ಹಮಾಸನ್ನ ಗುರಿಯಾಗಿಸಿಕೊಂಡು ಈಗ ಖತರ್ ರಾಜಧಾನಿ ದೋಹಾ ಮೇಲೇನೂ ಕೂಡ ದಾಳಿ ನಡೆಸಿರೋದು ಅದರ ಪ್ರಮಾದದ ಅತಿರೇಕದ ಆಗಿದೆ. ಅರಬ್ ರಾಷ್ಟ್ರಗಳು ಇನ್ನು ಸಹಿಸೋದಿಕ್ ಸಾಧ್ಯ ಇಲ್ಲ ಅಂತ ಹೇಳಿವೆ, ಮತ್ತೆ ಇಸ್ರೇಲ್ಗೆ ತಕ್ಕ ಉತ್ತರವನ್ನ ನೀಡಲಾಗುವುದು ಅಂತ ಹೇಳಿವೆ. ಈಗ ದೋಹಾ ಮೇಲಿನ ಇಸ್ರೇಲ್ ದಾಳಿಯಲ್ಲಿ ಹಮಾಸ್ನ ಐವರನ್ನ ಕೊಲ್ಲಲಾಗಿದೆ. ಹಮಾಸ್ನ ಉನ್ನತ ನಾಯಕ ಖಲೀಲ್ ಅಲ್ ಹಯ್ಯಾ ಅವರ ಮಗ ಮತ್ತೆ ಅವರ ಆಪ್ತ ಸಹಾಯಕ ಸೇರಿದಂತೆ ಐವರು ಹಮಾಸ್ ಸದಸ್ಯರು ದಾಳಿಯಲ್ಲಿ ಸಾವನ್ನಪ್ಪಿದ್ದಾರೆ ಅಂತ ವರದಿಗಳು ಹೇಳ್ತಾ ಇವೆ. ಖತರ್ ಭದ್ರತಾ ಅಧಿಕಾರಿಯು ಹತ್ಯೆಯಾಗಿದ್ದಾರೆ ಅಂತ ವರದಿಗಳು ಹೇಳ್ತಾ ಇವೆ. ಅರಬ್ ರಾಷ್ಟ್ರಗಳು ಈಗ ಇಸ್ರೇಲ್ ಇದಕ್ಕೆ ಬೆಲೆಯನ್ನು ತರಬೇಕಾಗತ್ತೆ ಅಂತ ಹೇಳ್ತಾ ಇವೆ. ಆದ್ರೆ ಅವುಗಳಿಂದ ಇದನ್ನ ಮಾಡೋದಿಕ್ಕೆ ಸಾಧ್ಯ ಆಗತ್ತಾ ಅನ್ನೋದೇ ಪ್ರಶ್ನೆ. ಯಾಕಂದ್ರೆ ದೋಹಾದಲ್ಲಿ ಇಸ್ರೇಲ್ ನಡೆಸಿದಂತಹ ದಾಳಿಗೆ ಅಮೆರಿಕದ ಒಪ್ಪಿಗೆ ಇತ್ತು ಅಂತ ಹೇಳಲಾಗ್ತಾ ಇದೆ. ಈ ಕ್ರಮಕ್ಕೆ ವಾಷಿಂಗ್ಟನ್ ನಿಂದ ಸಂಪೂರ್ಣ ಬೆಂಬಲ ದೊರೆತಿದೆ ಅಂತ ಇಸ್ರೇಲ್ ಅಧಿಕಾರಿಗಳು ಹೇಳಿರುವಂತಹ ವರದಿಗಳಿವೆ. ಹಾಗೆ ಮತ್ತೊಂದ್ ಕಡೆಗೆ ಡೊನಾಲ್ಡ್ ಟ್ರಂಪ್ ಈ ದಾಳಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ಅಂತ ದಾಳಿ ನಡೆದಿದೆ ಅಂತ ನನಗೆ ತಿಳಿದೇ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಡೊನಾಲ್ಡ್ ಟ್ರಂಪ್ ಅವರನ್ನ ನಂಬಬಹುದಾ ಅನ್ನೋದು ಕೂಡ ಪ್ರಶ್ನೆನೇ ಆಗಿದೆ. ದೋಹಾ ಮೇಲಿನ ದಾಳಿ ಭಯಾನಕವಾಗಿತ್ತು ಅನ್ನೋದನ್ನ ವಿಡಿಯೋಗಳು ತೋರಿಸಿವೆ. ಇಲ್ಲಿ ಇಸ್ರೇಲ್ ಮಾಡಿದಂತಹ ಕೆಲಸ ಭಯೋತ್ಪಾದನೆಗಿಂತ ಕಡಿಮೆ ಏನಿಲ್ಲ. ಹಮಾಸ್ ಇಸ್ರೇಲ್ನ ಶತ್ರು ಅನ್ನೋದು ಬೇರೆ ಮಾತು. ಆದ್ರೆ ಮಾತುಕತೆ ಹೊತ್ತಿನಲ್ಲಿ ಅನಿರೀಕ್ಷಿತ ದಾಳಿ ಮಾಡಿದ್ರೆ ಅದು ಸರ್ಕಾರಿ ಪ್ರಾಯೋಜಿತ ಭಯೋತ್ಪಾದನೆ ಅಂತ ಆಗುತ್ತೆ. ಖತರ್ ಈಗ ತೀವ್ರ ಸಿಟ್ಟಾಗಿದೆ. ಈ ಮೋಸದ ನಡೆಗೆ ತಕ್ಕ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡುವಂತ ಎಚ್ಚರಿಕೆಯನ್ನ ನೀಡಿದೆ. ಇಸ್ರೇಲಿ ದಾಳಿ ಸ್ಪಷ್ಟವಾಗಿ ಸರ್ಕಾರಿ ಪ್ರಾಯೋಜಿತ ಭಯೋತ್ಪಾದನೆ ಅಂತ ಅದು ಹೇಳಿದೆ. ಆದ್ರೆ ಅರಬ್ ರಾಷ್ಟ್ರಗಳು ಇಸ್ರೇಲ್ ವಿರುದ್ಧ ಪ್ರತಿಕಾರವನ್ನ ತೀರಿಸ್ಕೊಳ್ಳೋದಕ್ಕೆ ಧೈರ್ಯವನ್ನ ಹೊಂದಿವೆ ಅನ್ನೋದು ಕೂಡ ದೊಡ್ಡ ಪ್ರಶ್ನೆ ಆಗಿದೆ. ನೇತನ್ಯಾಹು ಇಡೀ ಮಧ್ಯಪ್ರಾಚ್ಯಕ್ಕೆ ಬೆಂಕಿ ಹಚ್ಚೋದಕ್ಕೆ ಬಯಸ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಯಾವುದೇ ಕಾರಣನೇ ಇಲ್ಲದೆ ಇರಾನ್ ಮೇಲೆ ದಾಳಿ ಮಾಡಲಾಯಿತು. ಪ್ಯಾಲೆಸ್ತೀನಿಯರನ್ನ ವರ್ಷದಿಂದ ಕೊಲ್ಲಲಾಗ್ತಾ ಇದೆ. ಈವರೆಗೆ 65,000ಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯರ ಮಾರಣ ಹೋಮ ನಡೆದಿದೆ.
ಸಿರಿಯಾ ಮೇಲೂ ಕೂಡ ಇಸ್ರೇಲ್ ದಾಳಿ ಮಾಡ್ತು, ಲೆಬನಾನ್ ಮೇಲೂ ಕೂಡ ದಾಳಿ ಮಾಡಿದೆ. ದಿನ ಕಳೆದ ಹಾಗೆ ನೇತನ್ಯಾಹು ಜಗತ್ತಿನ ಸಹನೆಯನ್ನೇ ಕೆಣಕ್ತಾ ಇರೋ ಹಾಗಿದೆ. ಈಗ ಇಸ್ರೇಲ್ ಮತ್ತೆ ಹಮಾಸ್ ನಡುವೆ ಮಾತುಕತೆ ನಡೀತಾ ಇರುವಾಗ ಖತರ್ ಮೇಲೆ ದಾಳಿ ಮಾಡಲಾಗಿದೆ. ಖತರ್ ಪ್ರಧಾನಿ Mohammed bin Abdul Rahman bin Jassim Al Thani ಈ ದಾಳಿಗೆ ಕಟುವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ದಾಳಿ ಸಮಯದಲ್ಲಿ ಗಾಜಾ ಬಗ್ಗೆ ಮಾತುಕತೆ ನಡೀತಾ ಇತ್ತು ಅಂತ ಹೇಳ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ಹಮಾಸ್ನ ಸಂಪೂರ್ಣ ನಿಯೋಗವನ್ನ ನಿರ್ಮೂಲನೆ ಮಾಡೋದು, ಗಾಜಾದಲ್ಲಿ ಶಾಂತಿಯನ್ನ ಪುನಃಸ್ಥಾಪಿಸೋದ್ರ ಬಗ್ಗೆ ಇಸ್ರೇಲ್ ಗಂಭೀರವಾಗಿಲ್ಲ ಅನ್ನೋದನ್ನ ತೋರಿಸುತ್ತೆ ಅಂತ ಹೇಳಿದ್ದಾರೆ. ಅನೇಕ ಮಧ್ಯಪ್ರಾಚ್ಯ ದೇಶಗಳು ದಾಳಿಯನ್ನ ತೀವ್ರವಾಗಿ ಟೀಕೆ ಮಾಡಿವೆ. ಟರ್ಕಿಯ ಪ್ರಧಾನಿ ಇದು ಅಂತಾರಾಷ್ಟ್ರೀಯ ಕಾನೂನು, ಖತರ್ನ ಸಾರ್ವಭೌಮತ್ವ ಮತ್ತೆ ಅಲ್ಲಿನ ಶಾಂತಿಯ ಮೇಲಿನ ನೇರ ದಾಳಿಯಾಗಿದೆ ಅಂತ ಹೇಳಿದ್ದಾರೆ. ಪ್ಯಾಲೆಸ್ತೀನ್ ಮತ್ತೆ ಖತರ್ ಜೊತೆಗೆ ಪೂರ್ಣ ಬಲದೊಂದಿಗೆ ನಿಲ್ಲೋದಾಗಿ ಅವರು ಹೇಳಿದ್ದಾರೆ. ಇಸ್ರೇಲ್ನ ಬೆದರಿಸುವಂತಹ ಕ್ರಮಗಳೆದುರು ನಾವು ದೃಢವಾಗಿ ನಿಲ್ತೀವಿ, ಅಂತಾರಾಷ್ಟ್ರೀಯ ಕಾನೂನು ಮತ್ತೆ ಪ್ಯಾಲೆಸ್ತೀನಿಯರ ಸ್ವಾತಂತ್ರ್ಯವನ್ನ ರಕ್ಷಿಸೋದಿಕ್ಕೆ ಸದಾ ಸಿದ್ಧರಿದ್ದೀವಿ ಅಂತ ಹೇಳಿದ್ದಾರೆ. ಟ್ರಂಪ್ ಮಾತ್ರ ಈ ದಾಳಿಯ ಬಗ್ಗೆ ತನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳೋದು ವಿಚಿತ್ರವಾಗಿದೆ ಇಲ್ಲಿ. ಆದ್ರೆ ಈ ದಾಳಿಯ ಬಗ್ಗೆ ನನಗೆ ಆಶ್ಚರ್ಯನೂ ಏನಿಲ್ಲ ಅಂತ ಕೂಡ ಅವ್ರು ಹೇಳಿದ್ದಾರೆ. ಕೆಲವು ವರದಿಗಳ ಪ್ರಕಾರ ಅಮೆರಿಕ ಈ ದಾಳಿಯಲ್ಲಿ ಭಾಗಿಯಾಗಿಲ್ಲ ಮತ್ತೆ ಈ ದಾಳಿಯ ಬಗ್ಗೆ ಅದಕ್ಕೆ ಯಾವುದೇ ಮಾಹಿತಿ ಇಲ್ಲ. ಆದ್ರೆ ಈ ದಾಳಿಗೂ ಮುನ್ನ ಟ್ರಂಪ್ಗೆ ನೇತನ್ಯಾಹು ಈ ಒಂದು ಮಾಹಿತಿಯನ್ನ ನೀಡಿದ್ರು ಅಂತ ಇಸ್ರೇಲಿ ಏಜೆನ್ಸಿ ಹೇಳುತ್ತೆ. ಇಲ್ಲಿ ಸಾಮಾನ್ಯವಾಗಿ ನೇತನ್ಯಾಹು ಟ್ರಂಪ್ ಅವರು ಒಪ್ಪಿಗೆ ಇಲ್ಲದೆ ದಾಳಿ ನಡೆಸೋರಲ್ಲ. ಅದರಲ್ಲೂ ದೋಹಾ ಮೇಲೆ ಟ್ರಂಪ್ ಒಪ್ಪಿಗೆ ಇಲ್ಲದೇನೆ ದಾಳಿ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಾಗ್ತಾ ಇದೆ. ಟ್ರಂಪ್ ಮಾತ್ರ ಜಗತ್ತಿನ ಎದುರು ಇಲ್ಲಿ ಬೇರೆನೇ ಕಥೆಯನ್ನ ಹೇಳ್ತಾ ಇದ್ದಾರೆ. ಪೂರ್ವದ ಇತರ ದೇಶಗಳು ಸಹ ಈ ದಾಳಿಯ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿವೆ. ಫ್ರಾನ್ಸ್ ಕೂಡ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದೆ. ಸೌದಿ ಅರೇಬಿಯಾ ಹೊರಡಿಸಿದಂತಹ ಹೇಳಿಕೆಯಲ್ಲೂ ಕೂಡ ಇದನ್ನು ಖಂಡಿಸಲಾಗಿದೆ. ಇದು ಕ್ರೂರ ಮತ್ತೆ ಅತಿರೇಕದ ಆಕ್ರಮಣ ಅಂತ ಹೇಳಿದೆ. ಈ ದಾಳಿ ಖತರ್ ಸಾರ್ವಭೌಮತ್ವದ ಸ್ಪಷ್ಟ ಉಲ್ಲಂಘನೆ ಅಂತ ಹೇಳಿದೆ. ಇಸ್ರೇಲಿ ಆಕ್ರಮಣದ ವಿರುದ್ಧ ಈಗ ಖತರ್ ತೆಗೆದುಕೊಳ್ಳಬಹುದಾದಂತಹ ಯಾವುದೇ ಕ್ರಮಗಳಲ್ಲಿ ಬೆಂಬಲಕ್ಕೆ ನಿಲ್ಲೋದಕ್ಕೆ ತನ್ನ ಎಲ್ಲಾ ಸಾಮರ್ಥ್ಯವನ್ನ ತೊಡಗಿಸೋದಾಗಿ ಅದು ಹೇಳಿದೆ. ಅಂತಾರಾಷ್ಟ್ರೀಯ ಕಾನೂನುಗಳನ್ನ ಉಲ್ಲಂಘಿಸ್ತಾ ಇರುವಾಗ ಅದನ್ನ ಯಾವುದೇ ಕಾರಣಕ್ಕೂ ಕೂಡ ಸಹಿಸಲಾಗೋದಿಲ್ಲ ಅನ್ನೋದು ಇಸ್ರೇಲ್ಗೆ ನೀಡಲಾಗಿರುವಂತಹ ಕಠಿಣ ಎಚ್ಚರಿಕೆಯಾಗಿದೆ. ಇಲ್ಲಿ ಮುಖ್ಯವಾಗಿ ಅಂತಾರಾಷ್ಟ್ರೀಯ ಸಮುದಾಯ ಇದನ್ನು ಟೀಕೆ ಮಾಡ್ತಾ ಇದೆ. ವಿಶ್ವಸಂಸ್ಥೆ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗುಟೆರೆಸ್ ದಾಳಿಯನ್ನು ಖಂಡಿಸಿದ್ದಾರೆ. ಎಲ್ಲರೂ ಶಾಶ್ವತ ಕದನ ವಿರಾಮವನ್ನು ಸಾಧಿಸುವತ್ತ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಫ್ರೆಂಚ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ಕೂಡ ಈ ಒಂದು ದಾಳಿಯನ್ನ ತೀವ್ರವಾಗಿ ಟೀಕೆ ಮಾಡಿದ್ದಾರೆ. ಖತರ್ ಮೇಲಿನ ಇಸ್ರೇಲ್ ದಾಳಿ ಸ್ವೀಕಾರಾರ್ಹ ಅಲ್ಲ ಅಂತ ಅವ್ರು ಹೇಳಿದ್ದಾರೆ. ಕಾರಣ ಏನೇ ಇರಬಹುದು, ಖತರ್ನ ಜೊತೆಗೆ ನಾನು ನಿಲ್ಲೋದಾಗಿ ಅವ್ರು ಹೇಳಿದ್ದಾರೆ. ಇಸ್ರೇಲ್ ಅಧ್ಯಕ್ಷರು ಈಗ ಲಂಡನ್ನಲ್ಲಿದ್ದಾರೆ. ವರದಿಗಳ ಪ್ರಕಾರ ಅಲ್ಲಿನ ಸ್ಥಳೀಯರು ಅವರನ್ನ ವಿರೋಧ ಮಾಡ್ತಾ ಇದ್ದಾರೆ. ಲಂಡನ್ನ ಬೀದಿಗಳಲ್ಲಿ ಇಸ್ರೇಲ್ ವಿರುದ್ಧ ಹೇಗ್ ಧ್ವನಿ ಎತ್ತಲಾಗ್ತಾ ಇದೆ ಅನ್ನೋದನ್ನ ವರದಿಗಳು ಹೇಳ್ತಾ ಇವೆ. ಹಾಗಾದ್ರೆ ಈ ದಾಳಿಯ ಹಿಂದಿನ ಕಾರಣ ಏನು ಮತ್ತೆ ಮುಂಬರುವ ದಿನಗಳಲ್ಲಿ ಏನಾಗಬಹುದು? ಮಧ್ಯಪ್ರಾಚ್ಯದ ದೇಶಗಳು ಸರ್ಕಾರಿ ಪ್ರಾಯೋಜಿತ ಭಯೋತ್ಪಾದನೆ ಅಂತ ಕರೀತಾ ಇರುವಂತಹ ಈ ದೊಡ್ಡ ದಾಳಿ ನೇರವಾಗಿ ಖತರ್ ನೆಲದ ಮೇಲೆ ಇದೇ ಮೊದಲ ಬಾರಿಗೆ ನಡೆದಿದೆ.
ದೋಹಾದಲ್ಲಿ ಹಮಾಸ್ ನಿಯೋಗದ ಮೇಲೆ ಇಸ್ರೇಲ್ ವಾಯು ದಾಳಿಯನ್ನ ನಡೆಸಿತು. ಹಾಗೆ ಹಮಾಸ್ನ ಅನೇಕ ಹಿರಿಯ ನಾಯಕರು ಕದನ ವಿರಾಮದ ಮಾತುಕತೆಗಾಗಿ ಸಭೆಯನ್ನ ಸೇರ್ತಾ ಇದ್ದಾಗ ಈ ಒಂದು ದಾಳಿ ನಡೀತು. ಈಗ ದೊಡ್ಡ ಪ್ರಶ್ನೆ ಏನು ಅಂತ ಅಂದ್ರೆ, ಇಸ್ರೇಲ್ ದೋಹಾ ಮೇಲೆ ಯಾಕೆ ದಾಳಿ ಮಾಡ್ತು ಅನ್ನೋದು. ಅಕ್ಟೋಬರ್ 7ರ ಹತ್ಯಾಕಾಂಡಕ್ಕೆ ಕಾರಣರಾದ ಮತ್ತೆ ಇನ್ನೂ ಹಿಂಸಾಚಾರಕ್ಕೆ ಸಂಚು ರೂಪಿಸ್ತಾ ಇರೋರನ್ನ ಗುರಿಯಾಗಿಸೋದಿಕ್ಕೆ ಈ ಒಂದು ಕಾರ್ಯಾಚರಣೆ ಅಂತ ಇಸ್ರೇಲ್ ಹೇಳಿದೆ. ಈಗ ಯಾರನ್ನ ಕೊಲ್ಲಲಾಗಿದೆಯೋ ಅವರು ನಿರಂತರ ಬೆದರಿಕೆಯಾಗಿದ್ರು ಅಂತ ಇಸ್ರೇಲ್ ಹೇಳ್ಕೊಂಡಿದೆ. ಇಲ್ಲಿ ಮತ್ತೊಂದು ಕಾರಣ ಏನು ಅಂತ ಅಂದ್ರೆ, ಪೂರ್ವ ಜೆರುಸಲೇಮ್ನಲ್ಲಿ ಇತ್ತೀಚೆಗೆ ನಡೆದಂತ ಒಂದು ದಾಳಿ. ಇದರಲ್ಲಿ 6 ಇಸ್ರೇಲ್ಗಳು ಸಾವನ್ನಪ್ಪಿದ್ರು. ಕದನ ವಿರಾಮ ಮಾತುಕತೆ ಮುಂದುವರಿತಾ ಇಲ್ಲ ಮತ್ತೆ ಹಮಾಸ್ ನಾಯಕತ್ವವನ್ನ ನಿರ್ಮೂಲನೆ ಮಾಡೋದು ಅಗತ್ಯ ಅಂತ ಇಸ್ರೇಲ್ ಭಾವಿಸ್ತು. ಹಾಗಾದ್ರೆ ಈ ದಾಳಿಯ ಪರಿಣಾಮಗಳೇನು? ಈ ಸಮಯದಲ್ಲಿ ಎಲ್ಲಾ ದೇಶಗಳು ರಕ್ತಕ್ಕೆ ರಕ್ತದ ಬಗ್ಗೆ ಮಾತಾಡ್ತಾ ಇವೆ. ಆದ್ರೆ ನಿಜವಾಗಿನೂ ಅವರಿಗೆ ಆ ಧೈರ್ಯ ಇದೆಯಾ? ಟರ್ಕಿ ಆಗಿರ್ಲಿ ಅಥವಾ ಜೋರ್ಡಾನ್ ಆಗಿರ್ಲಿ, ಈ ಜನರು ಅಮೆರಿಕದ ಮುಂದೆ ತಲೆಬಾಗ್ತಾರೆ. ಇಲ್ಲಿ ದೊಡ್ಡದಾಗಿ ಮಾತಾಡೋದು ಬೇರೆ, ಆದ್ರೆ ಅದನ್ನು ಕಾರ್ಯಗತಗೊಳಿಸೋದಿಕ್ ಸಾಧ್ಯ ಆಗತ್ತಾ? ಖತರ್ ರಾಜತಾಂತ್ರಿಕ ಆಕ್ರೋಶ ವ್ಯಕ್ತಪಡಿಸುವಾಗ ಈ ದಾಳಿಯನ್ನ ತನ್ನ ಸಾರ್ವಭೌಮತ್ವ ಮತ್ತೆ ಅಂತಾರಾಷ್ಟ್ರೀಯ ಕಾನೂನಿನ ಉಲ್ಲಂಘನೆ ಅಂತ ಕರೆದಿದೆ ಮತ್ತೆ ಕಠಿಣ ಕ್ರಮದ ಎಚ್ಚರಿಕೆಯನ್ನ ಕೂಡ ನೀಡಿದೆ. UN, Saudi Arabia, Turkey ಮತ್ತೆ UAEಗಳು ಸಹ ಇಸ್ರೇಲ್ ಅನ್ನ ಟೀಕೆ ಮಾಡಿವೆ. ಇದು ಪ್ರಾದೇಶಿಕ ಉದ್ವಿಗ್ನತೆ ಕಾರಣ ಆಗುತ್ತೆ. ಖತರ್ ಅಮೆರಿಕದ ಪ್ರಮುಖ ಮಿತ್ರ ರಾಷ್ಟ್ರ ಆಗಿದ್ದು ಅಲ್ಲಿ ಅಮೆರಿಕದ ಅತಿ ದೊಡ್ಡ ವಾಯುನೆಲೆಯನ್ನು ಹೊಂದಿದೆ. ಇಸ್ರೇಲ್ ಹಮಾಸ್ ಕದನ ವಿರಾಮ ಮಾತುಕತೆಯಲ್ಲಿ ಇದು ಪ್ರಮುಖ ಮಧ್ಯವರ್ತಿ ಕೂಡ ಆಗಿತ್ತು. ಈ ದಾಳಿ ಇಡೀ ಪ್ರದೇಶದ ರಾಜಕೀಯವನ್ನು ಮತ್ತಷ್ಟು ಅಸ್ಥಿರಗೊಳಿಸಿದೆ. ಈಗ ಈ ದಾಳಿಯಿಂದಾಗಿ ಮಾತುಕತೆಗಳ ಸಾಧ್ಯತೆ ಬಹುತೇಕ ಮುಗಿದ ಹಾಗೆ ತೋರ್ತಾ ಇದೆ. ಈಗ ಗಾಜಾದಲ್ಲಿ ಶಾಂತಿ ಪ್ರಯತ್ನಗಳು ಹೆಚ್ಚು ಕಷ್ಟಕರ ಆಗುತ್ತವೆ ಅಂತ ಅನೇಕ ತಜ್ಞರು ಹೇಳ್ತಾ ಇದ್ದಾರೆ. ಕೆಲ ಸಮಯದಿಂದ ಇಸ್ರೇಲ್ ನಿರಂತರವಾಗಿ ಮಧ್ಯಪ್ರಾಚ್ಯವನ್ನ ವಿನಾಶದತ್ತ ತಳ್ಳೋದಿಕ್ ಪ್ರಯತ್ನ ಪಡ್ತಾ ಇದೆ. ಆದ್ರೆ ಅರಬ್ ದೇಶಗಳ ತಾಳ್ಮೆಯನ್ನ ತಾನು ನಿರಂತರವಾಗಿ ಪರೀಕ್ಷೆ ಮಾಡ್ತಾ ಇರೋದ್ರ ಬಗ್ಗೆಯೂ ಕೂಡ ಇಸ್ರೇಲ್ ಗೊತ್ತಿದೆ. ಅರಬ್ ದೇಶಗಳು ಈಗ ಇಸ್ರೇಲ್ ವಿರುದ್ಧ ಬಹಿರಂಗ ಹೇಳಿಕೆಗಳನ್ನ ನೀಡಿವೆ ಅನ್ನೋದು ಬೇರೆ ವಿಷಯ. ಆದ್ರೆ 65,000 ಫೆಲಸ್ತೀನಿಯರು ಕೊಲ್ಲಲ್ಪಟ್ಟಾಗ ಈ ಅರಬ್ ದೇಶಗಳು ಹೆಚ್ಚು ಆಕ್ರಮಣಕಾರಿ ಮನೋಭಾವವನ್ನ ತೋರಿಸ್ಲಿಲ್ಲ. ಇರಾನ್ ಮೇಲೆ ದಾಳಿ ಮಾಡಿದಾಗಲೂ ಕೂಡ ಅವು ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಲೆಬನಾನ್ ಮೇಲೆ ದಾಳಿ ಮಾಡಿದಾಗ ಅವು ಯಾವುದೇ ರೀತಿಯ ಮಿಲಿಟರಿ ಕ್ರಮದ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಲಿಲ್ಲ. ಈಗ ದೋಹಾ ಮೇಲೇನೆ ದಾಳಿ ಮಾಡಲಾಗಿದೆ. ಈ ಸಮಯದಲ್ಲಿ ಮುಂದಿನ ನಡೆ ಅರಬ್ ರಾಷ್ಟ್ರಗಳ ಮೇಲೆ ಅವಲಂಬಿತವಾಗಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ. ಆದ್ರೆ ಇಸ್ರೇಲ್ ಪ್ರಧಾನಿ ನೇತನ್ಯಾಹು ಗಮನ ಇಲ್ಲಿ ಸ್ಪಷ್ಟವಾಗಿದೆ. ಅವರು ತಮ್ಮನ್ನ ಸುತ್ತುವರೆದಿರುವಂತಹ ದೇಶೀಯ ಸಮಸ್ಯೆಗಳಿಂದ ಗಮನವನ್ನ ಬೇರೆ ಕಡೆಗೆ ಸೆಳೆಯೋದಕ್ಕೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಆದ್ರ ನಂತರದ ಬೆಳವಣಿಗೆಗಳು ಮಾತ್ರನೇ ಅಪಾಯಕಾರಿಯಾಗಿವೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.